Japan के एक मंगा आर्टिस्ट रयो तात्सुकी, जिन्हें लोग अब जापानी बाबा वेंगा कहने लगे हैं, उन्होंने सालों पहले जो लिखा था वो अब लोगों के दिलों में डर बनकर धड़क रहा है। उनकी किताब में एक तारीख दी गई थी, पाँच जुलाई दो हज़ार पच्चीस, और उस दिन के लिए उन्होंने भविष्य में एक विनाशकारी भूकंप और सुनामी की चेतावनी दी थी, इतनी भयंकर जो पूरे देश को तबाह कर सकती है। भूकंप एक्सपर्ट्स की माने तो अभी जो हलचल हो रही है वो महाभूकंप की निशानी नहीं है, लेकिन उन्होंने ये जरूर कहा है कि अगले कुछ दिन अलर्ट मोड पर रहने की जरूरत है, क्योंकि छह तीव्रता तक के झटकों की संभावना बनी हुई है।
ನಮಸ್ಕಾರ ವೀಕ್ಷಕರೇ. ರಾಜು ಅವರು ಒಂದ್ಸರಿ kalagnana ಅವ್ರಿಗೆ ತೋರಿಸಿರೋ ಒಂದಷ್ಟು ದೃಶ್ಯಗಳಲ್ಲಿ ಉತ್ತರ ಅಂದರೆ ಈಶಾನ್ಯ ಭಾಗದಲ್ಲಿ, ನಮ್ಮ ಕರ್ನಾಟಕದಿಂದ ಈಶಾನ್ಯ ಭಾಗಕ್ಕೆ ಕುದುರೆ, ಒಂದು ಕೆಂಪು ಕುದುರೆ ಅದು ಹೋಗಿತ್ತು. ಅಲ್ಲೆಲ್ಲ ಒಂದಷ್ಟು ಏನೋ ಅದು kalki ಭಗವಾನು ಅವ್ರು ಕೆಲಸ ಮಾಡಿ ಲಾಸ್ಟ್ ಅದು ಬರಬೇಕಾದ್ರೆ ಮೈಯೆಲ್ಲ ಒದ್ದೆ ಕೆಸರೆಲ್ಲ ಮಾಡ್ಕೊಂಡು ಬಂದಿತ್ತು ಅನ್ನೋ ಥರ ಒಂದು ವಿಚಾರ ಹೇಳಿದರು. ಅಂದರೆ ಅದು ತುಂಬ ಅಲ್ಲಿ ಕೆಲಸ ಮಾಡಿ ಆಗಿತ್ತು ಅನ್ನೋ ಥರ. ಸೊ ಈಗ ಪ್ರೆಸೆಂಟು ನಾವು ಕೆಲವೊಂದು ನ್ಯೂಸ್ ಚಾನಲ್ಗಳಲ್ಲಿ ನೋಡಬೇಕಾದ್ರೆ ಚೈನಾ, ಜಪಾನ್, ಆಮೇಲೆ ಫಿಲಿಪೀನ್ಸು ಈ ಭಾಗಗಳಲ್ಲಿ ಐದನೇ ತಾರೀಕು ಶನಿವಾರ ಏನೋ ದೊಡ್ಡದಾಗಿ ಭೂಕಂಪ ಆಗುತ್ತೆ ಅನ್ನೋ ಥರ ಒಂದು ನ್ಯೂಸ್ ನೋಡ್ತಾ ಇದ್ದೀವಿ. ಪ್ರೆಸೆಂಟು ಈಗ ಪ್ರೆಸೆಂಟ್ ಈ ನ್ಯೂಸು ಇತ್ತೀಚೆಗೆ ಅದು ವಾಂಗ ಬಾಬಾ ವಾಂಗ ಅವರು ತಿಳಿಸಿರೋ ಒಂದಷ್ಟು ವಿಚಾರಗಳಲ್ಲಿ ಅದು ಆ ಒಂದು ಲಿಂಕಲ್ಲಿ ಜುಲೈ ಐದನೇ ತಾರೀಕು ಭೂಕಂಪ ಆಗುತ್ತೆ. ಸೊ ಈ ಒಂದು ಜಪಾನ್ ಆಗ್ಬೋದು, ಚೈನಾ ಆಗ್ಬೋದು, ಫಿಲಿಪೀನ್ಸು, ಥೈಲ್ಯಾಂಡು ಮೋಸ್ಟ್ಲಿ ಆ ಭಾಗದಲ್ಲಿ ಅನ್ಕೋತೀನಿ ನಾನು. ಸೊ ಅದನ್ನು ಒಂದು ನ್ಯೂಸಲ್ಲಿ ನೋಡಿದ್ದಕ್ಕೋಸ್ಕರ ನಾನು ರಾಜೀವ್ ಅವರನ್ನು ಪ್ರೆಸೆಂಟ್ ಈಗ ನಮ್ಮ ಕರ್ನಾಟಕದಲ್ಲಿ ಕೆಲವೊಂದಷ್ಟು ಹೃದಯಾಘಾತ ಆಗ್ತಾ ಇದೆ. ಸಾಕಷ್ಟು ಸಣ್ಣ ಸಣ್ಣ ಏಜಲ್ಲಿರೋ ಹುಡುಗರಿಗೆ, ಯಂಗ್ ಯೂತ್ಸ್ಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇರೋದು ಇವೆಲ್ಲನೂ ಕಡಿಮೆ ಅಲ್ಲ, ಹೆಚ್ಚಾಗ್ತಾ ಇದೆ. ಯಾಕಿದು ಅನ್ನೋ ಒಂದು ಪ್ರಶ್ನೆ ಇತ್ತು ನನಗೆ. ಹಾಗಾಗಿ ಈ ಪ್ರಶ್ನೆ ರಾಜೀವ್ ಅವ್ರನ್ನ ಕೇಳೋಣ ಅಂತ ಲೈನ್ಗೆ ತೊಗೊಂಡಿದ್ದೀನಿ. ನಮಸ್ಕಾರ ರಾಜೀವ್ ಅವರೇ.
ನಮಸ್ತೆ ಸರ್.
ಸೊ ಈಗ ಪ್ರೆಸೆಂಟು ಚೈನಾದಲ್ಲಿ, ಜಪಾನಲ್ಲಿ, ಫಿಲಿಪೀನ್ಸು, ಥೈಲ್ಯಾಂಡು ಈ ಒಂದು ಭೂಭಾಗದಲ್ಲಿ ಜುಲೈ ಐದನೇ ತಾರೀಕು ದೊಡ್ಡದಾಗೇನೋ ಸೊ ಭೂಕಂಪ ಆಗುತ್ತೆ ಅನ್ನೋ ಥರ ಬಾಬಾ ವಾಂಗ್ ಅವ್ರ ಭವಿಷ್ಯ ನುಡಿದಿದ್ರು.
ಹ್ಮ್ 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 ಹ್ಮ್
ಇದ್ರ ಬಗ್ಗೆ ಒಂದು ನ್ಯೂಸಲ್ಲಿ ನೋಡಿದೆ ಒಂದು.
ಹ್ಮ್
ಸೊ ನಮ್ಮ ಕರ್ನಾಟಕದಲ್ಲೇ ಹೃದಯಾಘಾತಗಳು ಹೆಚ್ಚಾಗ್ತಾ ಇದೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹ್ಮ್ ನಮಸ್ತೆ.
ಹ್ಞೂ
ಹಾಗೆ ಒಂದು ಶ್ಲೋಕ: ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸ್ಯೆ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ.
ಹ್ಞೂ ಹ್ಞೂ
ಇವಾಗ ನಾವು ಮೊದ್ಲು ಹೇಳ್ದಂಗೆ ಸರ್, ಒಂದು ವಿಡಿಯೋದಲ್ಲಿ ಹೇಳಿದ್ವಿ, ಒಂದು ಬಿಳಿ ಕುದುರೆ ಒದ್ದೆ ಮಾಡು, ಮೈಯೆಲ್ಲ ಒದ್ದೆ ಆಗಿದೆ, ಅದು ಕೆಸರೆಲ್ಲ ಮೆತ್ಕೊಂಡು ಬಂದಿದೆ, ಆ ರೀತಿ ತೋರಿಸಿದ್ರು ಸರ್.
ಹ್ಞೂ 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 ಹ್ಞೂ
ಆ ಉತ್ತರ ಭಾಗದಿಂದ ಬಂದಿದೆ ಅಂತ ಹೇಳಿದ್ವಿ.
ಹ್ಞೂ ಹಾಂ ಹೌದು.
ಆ ಅದು ಇವಾಗ ಏನ್ ಕೆಲಸ ಮಾಡಿದೆ ಆ ಸೈನ್ಯ ಕರ್ಕೊಂಡೋಗಿ ಕುದುರೆ ಅನ್ನೋದು ಇವಾಗ ಎಲ್ಲ ನೋಡ್ತಾ ಇದ್ದಾರೆ.
ಹ್ಞೂ
ಅಲ್ಲೆಲ್ಲ ಭೂಕುಸಿತ ಪ್ರಳಯಗಳು ಜಾಸ್ತಿ ಆಗಿದೆ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಹೇಳಿದ್ವಿ ಸರ್, ತೈವಾನ್ ಇದೆಯಲ್ಲ, ಅಲ್ಲಿ ಸಮುದ್ರಕ್ಕೆ ನನ್ನನ್ನ ಪೇಸಿಪ್ಪಲ್ಲಿ ಕರ್ಕೊಂಡು ಹೋಗಿದ್ರು.
ಹ್ಞೂ ಒಳಗಡೆ, ಸಮುದ್ರದ ಒಳಗಡೆ. ಹೌದು.
ಹಾ, ಒಳಗಡೆ.
ಹ್ಞೂ
ಅದು ಅಲ್ಲಿಂದ ನನ್ನ ಹಂಗೆ ಒಂದು ಸಮುದ್ರ ಹೊರಗಡೆ ಬರ್ಬೇಕಾದ್ರೆ ತೆರೆಯೆಲ್ಲ ಸೀಳ್ಕೊ ಬರ್ತಾ ಇತ್ತು.
ಹ್ಞೂ
ಅಲ್ಲಿ ಒಂದು ಸೇತುವೆ ಇದೆ ಕಾಮನ ಬಿಲ್ಲಿನ ರೀತಿ, ಅದ್ರ ಮೇಲೆ ಹೋದ್ವಿ.
ಹ್ಞೂ
ಆಮೇಲೆ ಹಂಗೆ ಹೋಗ್ತಾ ಚೈನಾ ನಗರಗಳು ದಾಟ್ಕೊಂಡು ಅಲ್ಲಿ ಬೆಟ್ಟ ಗುಡ್ಡ ಟ್ಯಾಂಕ್, ಮೂರ್ ಟ್ಯಾಂಕ್ ತರ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅದ್ರ ಮುಂದೆ ಹೋದ್ವಿ, ಬೆಟ್ಟ ಗುಡ್ಡಗಳೆಲ್ಲ ಹಂಗೆ ಈ ಲೆಫ್ಟ್ಗೆ ಅಂದ್ರೆ ಗಿಲ್ಗಿಟ್ಟು ಇದಾಯ್ತಲ್ಲ ಚೈನಾ ಆವರಿಸ್ಕೊಂಡದಲ್ಲ ಅಕ್ರಮವಾಗಿ ನಮ್ಮ ಭೂಮಿನ, ಅಲ್ಲೊಂದು ಬೆಟ್ಟದಲ್ಲಿ ಏನೋ ಒಂದು ಸ್ಲೋ ಮಾಡಿ ಅದೇನೋ ಒಂದ್ ಚೂರು ಕೆಲಸ ಮಾಡ್ ಮಾಡ್ತಾ ಇದ್ರು.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹ್ಞೂ
ಅಲ್ಲಿಂದ ಸೀದಾ ಇಲ್ಲಿ ಕರ್ಕೊಬಂದು ನನ್ನನ್ನ ನಾನು ಇರೋ ಜಾಗಕ್ಕೆ ಬಿಟ್ರು ಅಂತ ಹೇಳಿದೆ.
ಹ್ಞೂ ಹೌದು.
ಅಲ್ಲಿಂದ ಬರ್ಬೇಕಾದ್ರೆ ಹಳ್ಳದಿನ್ನ ಇತ್ತು ಪೇಶಿಪ್ ಬರ್ಬೇಕಾದ್ರೆ ಅದು ನನಗ್ ಗೊತ್ತಾಗ್ತಾ ಇತ್ತು ಅಂತ ಹೇಳಿದೆ ಸರ್.
ಹ್ಞೂ ಹ್ಞೂ ಕರೆಕ್ಟ್, ಈ ಮಾತು ಹೇಳಿದರು.
ಹ್ಮ್ ಅದೇನಾಗಿದೆ ಅಂದ್ರೆ ಅಲ್ಲಿ ಚೈನ್ ಲಾಸ್ಟ್ ಅಲ್ಲಿ ಇದೇನು ಅರ್ಥವಾಗ್ಲಿಲ್ಲ ಅಂತ ಕೇಳಿದಾಗ ಮತ್ತೆ ಕರ್ಕೊಂಡೋಗಿ ಅಲ್ಲಿ ಸಮುದ್ರ ಒಳಗಡೆ ಅದಕ್ಕೆ ಒಂದು ಚೈನ್ ತರ ಇತ್ತು, ಅದನ್ನ ಎಳೆದ್ರು.
ಹ್ಞೂ ಹ್ಞೂ ಹ್ಞೂ
ಎಳೆದಾಗ ಇಲ್ಲಿ ಹ್ಮ್ ಯಾವುದು ನಗರಗಳು ಇವೆಲ್ಲ ಕುಸ್ತು ಬೀಳೋ ರೀತಿ ತೋರ್ಸಿದ್ರು.
ಹೌದು.
ಆವಾಗ ಅಲ್ಲಿ ಒಂದು ಭೂಕುಸಿತ ಆಯ್ತು, ಅದನ್ನು ನಾವು ವಿಡಿಯೋ ಮಾಡಿದ್ವಿ.
ಹ್ಞೂ ಹ್ಞೂ ಬಿಫೋರ್ ಮಾತಾಡಿದ್ವಿ,
ಆವಾಗ ಸ್ವಲ್ಪ ಎಳ್ದಿದ್ದಾರೆ ಸರ್, ಇದನ್ನು ಜಾಸ್ತಿ ಆಗುತ್ತೆ ಮುಂದೆ ಅಂತ ಹೇಳಿದ್ವಿ.
ಹೇಳಿದ್ರಿ ಆವಾಗ.
ಹ್ಮ್ ಅದು ಇವಾಗ ಈಗ ಆ ಕಡೆಯಿಂದ ಮೇಘಾಲಯದಲ್ಲಿ ಅದು ಲಿಂಕ್ ಕೊಟ್ಟವ್ರಲ್ಲ ನೋಡಿ ಗಿಲ್ಗಿಟ್ಟಿಂದ, ಅದನ್ನ ಜೋರಾಗಿ ಎಳೆದಾಗ ಅದು ಈ ತರ ಭೂಕುಸಿತ ಮತ್ತೆ ಮೇಘ ಸ್ಫೋಟ ಇವೆಲ್ಲ ನಡೀತಾ ಇದೆ.
ಹ್ಞೂ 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 ಹ್ಞೂ
ಬಿಳಿ ಕುದುರೆ ಹೋಗಿ ಕೆಸರನ್ನು ಬಿತ್ಕೊ ಬಂದಿರೋದು, ಆಮೇಲೆ ಕ್ಲೂ ಕೊಟ್ಟಿದ್ರು.
ಹ್ಞೂ ಓಕೆ. ಹ್ಞೂ ಹ್ಞೂ
ಇವೆರಡರ ಕೆಲಸ ಇವಾಗ ನಡೀತಾ ಇದೆ ಸರ್.
ಹ್ಞೂ
ಅಲ್ಲೆಲ್ಲ ಇವಾಗ ಮೇಘ ಸ್ಫೋಟ ಆಗಿ ನೀರೆಲ್ಲ ಎಷ್ಟು ಜನ ಕೊಚ್ಕೊಂಡು ಹೋಗಿದೆ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮೈನ್ಮಾರ್ ಆಗಿದ್ದಾಗ ಮೈನ್ಮಾರ್ ಭೂ ಇಲ್ಲಿ ಭೂಕಂಪ ಆಗಿತ್ತು ನೋಡಿ, ಆವಾಗ್ಲೂ ಹೇಳಿದ್ವಿ ಮತ್ತೆ ಆಗುತ್ತೆ ಸರ್ ಜಪಾನ್ ಈ ಕಡೆ ಎಲ್ಲ ಭೂಕಂಪ ಅಂತ ಆವಾಗ ಒಂದ್ಸರಿ ಹೇಳಿದ್ವಿ.
ಹ್ಞೂ ಹ್ಞೂ ಹೌದು ಹ್ಞೂ
ಆ ಅದು ಏನಕ್ಕೆ ಆಗುತ್ತೆ ಭೂಕಂಪ ಅಂದ್ರೆ, ನೀರು ಮುಂದೆ ಮಳೆ ಇದು ಮಳೆ ನೀರ್ ಬಂದ್ರೆ ಆ, ಇದು ಭೂಮಿ ಅಂಡರ್ಗ್ರೌಂಡ್ ಪ್ಲೇಟ್ಗಳು ಜಾಗ ಬಿಡಿಸೋದಕ್ಕೆ, ನೀರು ಒಳಗಡೆ ಹೋಗೋದಕ್ಕೆ, ಕುಡಿಯೋದಕ್ಕೆ.
ಹ್ಞೂ ಓಕೆ, ಭೂಮಿ ಕುಡಿಯೋದಕ್ಕೆ
ಅದು ಢಾಕಾದಲ್ಲಿ ಇದೆ ಕೇಂದ್ರ ಬಿಂದು ನಮ್ ಕಡೆ ಇದು ಅಂತ ಹೇಳಿದ್ವಿ.
ಹೌದು.
ಜಪಾನ್ಗೂ ಇಲ್ಲಿಗೂ ಲಿಂಕ್ ಇದೆ. ಆ ಟೈಮಲ್ಲಿ ಡೆಲ್ಲಿಲೂ ಒಂದು ಸಣ್ಣದಾಗಿ ಭೂಕಂಪ ಆಗಿತ್ತು ಆ ಟೈಮಲ್ಲಿ.
ಹ್ಞೂ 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 ಹ್ಞೂ
ಅದರಿಂದ ಇವಾಗ ಹೇಳಿರೋದು ನೋಡಿ. ಆಮೇಲೆ ಟೊಳ್ಳಾಗಿದೆ ಜಾರ್ಖಂಡು, ಆಮೇಲೆ ಈ ಕಡೆ ಯಾವುದು ಬಿಹಾರು, ಇಲ್ಲೆಲ್ಲ ಬರುತ್ತಲ್ಲ ಸರ್, ಬಾಂಗ್ಲಾವರೆಗೂ ಹೇಳಿದ್ವಿ ಟೊಳ್ಳಾಗಿದೆ ಭೂಮಿ, ಮಳೆ ಬಂದ್ರೆ ಅಲ್ಲಿ ಭೂಮಿ ಎಲ್ಲ ಭೂಮಿ ಕುಸಿತಿದೆ ಒಳಗಡೆ.
ಹ್ಞೂ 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 ಕುಮ್ಮರಿಸ್ಕೊಳ್ಳೋ ಥರ ಕುಸಿಯುತ್ತೆ. ಹಾಂ.
ಹ್ಮ್ ಅದನ್ನ ಇವಾಗ ಮಾಡ್ತಾ ಇದ್ದಾರೆ, ಅದು ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವಾಗ ನನಗೆ ತೋರ್ಸಿರೋ ಪ್ರಕಾರ ಮೊನ್ನೆ ಸರ್ ಇನ್ನೂ ಇದು ಟ್ರಿಪಲ್ ಆಗುತ್ತೆ ಮೇಘ ಸ್ಫೋಟ,
ಈಗೇನಾಗ್ತಾ ಇದೆ ಮಳೆ ಮೆಗಾಸ್ಫೋಟ, ಇದು ತ್ರಿಬಲ್
ಟ್ರಿಪಲ್ ಆಗುತ್ತೆ.
ಹೆಚ್ಚಾಗಿ ಮಳೆ ಆಗುತ್ತೆ.
ಹ್ಮ್ ಮಳೆ ಅಂದ್ರೆ ಈಗ ಉತ್ತರ ಧ್ರುವ ದಕ್ಷಿಣ ಧ್ರುವ ಇದು ಹಿಮ ಎಲ್ಲ ಕರಗಿ ಬೀಳ್ತಾ ಇದೆ ಫುಲ್ಲು.
ಹ್ಞೂ
ಆ ಇದು ಏನಾಗ್ತಾ ಇದೆ, ಸಮುದ್ರ ತುಂಬ್ತಾ ಇದೆ, ಜಾಸ್ತಿ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಈ ಮಳೆ ಬಿಸಿಲು ವಾತಾವರಣ ಬಿಸಿ ಆದಾಗ ಮೋಡ ಜಾಸ್ತಿ ಆಗಿ ಒಂದೊಂದೇ ಕಡೆ ಕುಸ್ತು ಬೀಳ್ತಾ ಇದೆ.
ಹ್ಞೂ ಹ್ಞೂ
ಅದು ಕುಸ್ತು ಬೀಳ್ತಾ ಬೀಳ್ಬೇಕಾದ್ರೆ ಇವು ಇಲ್ಲಿ ನಮ್ಮ ಮಹಾರಾಷ್ಟ್ರ ಮತ್ತೆ ಇಲ್ಲಿ ಆಂಧ್ರ ಪ್ರದೇಶ, ಒರಿಸ್ಸಾ ಐತಲ್ಲ, ಈ ಭಾಗದಲ್ಲಿ ಎರಡು ಕಡೆ ನೀರ್ ಬಂದು ಅಲ್ಲಿ ಮತ್ತೆ ಸಮಭಾಜಕ ವೃತ್ತ ಐತಲ್ಲ ನೋಡಿ, ಪೂರ್ವ ಪಶ್ಚಿಮ, ಅಲ್ಲಿ ಜಾಯಿಂಟ್ ಆಗೋ ತರ ತೋರಿಸಿದ್ದಾರೆ ನಂಗೆ ನೀರು.
ಹ್ಞೂ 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 ಓಕೆ. ಹಾಂ.
ಅವೆರಡು ಜಾಯಿಂಟ್ ಆಗ್ಬೇಕಾದ್ರೆ ಈಗ ಟಿಬೆಟ್ ಐತಲ್ಲ ನೋಡಿ, ಆ ಟಿಬೆಟ್ ಅಲ್ಲಿ ಅಲ್ಲಿ ಮೇಘಸ್ಫೋಟ ಇನ್ನೂ ಜಾಸ್ತಿ ಆಗಿ ಉತ್ತರಾಖಂಡ್, ಟಿಬೆಟ್ಟು ಈ ಕಡೆ ಎಲ್ಲ, ಆ ಉತ್ತರ ಪ್ರದೇಶ ಉತ್ತರ ಪ್ರದೇಶ ಅದನ್ನು ಸೇರ್ಸ್ಕೊಂಡು ತುಂಬಾ ನೀರ್ ಬರುತ್ತೆ ಅಲ್ಲಿ.
ಹ್ಞೂ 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 ಹ್ಞೂ
ಒಂದೇ ಸಾರಿ ಈ ಕಡೆ ಸಮುದ್ರ ಉಕ್ಕು ಬರುತ್ತೆ, ಆ ಕಡೆ ಮಳೆ ನೀರೆಲ್ಲ ಬರುತ್ತೆ, ಈ ಕಡೆನೂ ಮಳೆ ಆಗ್ತದಲ್ಲ, ಎಲ್ಲ ಎಲ್ಲ ಸೇರ್ಕೊಂಡು ಮಧ್ಯ ಪ್ರದೇಶದಿಂದ ಸ್ವಲ್ಪ ಉತ್ತರ ಭಾಗಕ್ಕೆ ಅಲ್ಲಿ ರೌಂಡ್ ಹೊಡಿತದೆ ಸರ್ ನೀರು.
ಹ್ಞೂ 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 ಓಕೆ. ಹ್ಞೂ
ಈ ಕಡೆ ಎರಡು ಜಾಯಿಂಟ್ ಆಗುತ್ತಲ್ಲ ಆ ನೀರು, ಮತ್ತೆ ಆ ಕಡೆ ಬರೋದು ಅದು ದಿಂಬಿ ದಿಂಬಿ ಮೊನ್ನೆ ಕೊಚ್ಕ ಬಂದಿತ್ತಲ್ಲ ನೋಡಿ ಒಂದು ದೃಶ್ಯದಲ್ಲಿ, ನ್ಯೂಸ್ ಅಲ್ಲಿ ನೋಡಿ, ಹಾ ಹಾ ಅದೇ ರೀತಿ ಅದು ಇನ್ನು ಜಾಸ್ತಿ ಬಂದು ರೌಂಡ್ ಹೊಡಿತಿದೆ ಅಲ್ಲಿ ಬಲಗಕ್ಕೆ.
ಹ್ಞೂ ಮರದ್ದು ತುಂಡ ತುಂಡುಗಳೆಲ್ಲ ಕೊಚ್ಕೊಂಡು ಬರ್ತಾ ಇತ್ತು. ಹ್ಞೂ ಹ್ಞೂ ಹ್ಞೂ
ಆ ಅಲ್ಲಿ ಯಾವುದು ಮಧ್ಯಪ್ರದೇಶ, ಡೆಲ್ಲಿ ಬರುತ್ತಲ್ಲ ಆ ನ್ಯಾಯದಲ್ಲಿ ರೌಂಡ್ ಹೊಡೆದು ಈ ಬಾಂಗ್ಲಾ ಕಡೆ ಮತ್ತೆ ಒರಿಸ್ಸಾ ಕಡೆ ಅದು ನೀರು ಟರ್ನ್ ಆಗಿ ಹೋಗುತ್ತೆ ಸಮುದ್ರಕ್ಕೆ.
ಹ್ಞೂ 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 ಹ್ಞೂ
ಆವಾಗ ಅದು ಯಾವ ರೀತಿ ಅಂದ್ರೆ ಇವಾಗ ಇವಾಗ ಇತ್ತಲ್ಲ ಭೂಮಿಯ ಮೇಲ್ಮೈ ಆಕೃತಿ, ಅದು ತುಂಬಾ ಚೇಂಜ್ ಆಗ್ಬಿಡುತ್ತೆ ಸರ್ ಆವಾಗ.
ಹ್ಞೂ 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 ಹ್ಞೂ.
ಆ, ಇಷ್ಟು ತೋರಿಸಿದ್ದಾರೆ ಮೊನ್ನೆ. ಅದನ್ನ ನೋಡಕ್ಕೆ ನನಗೆ ಒಂದ್ ರೀತಿ ಆ, ಭಯ ಆಗ್ತಾ ಇತ್ತು, ಆ ತರ ತೋರಿಸಿದ್ದಾರೆ ಇದ್ರಲ್ಲಿ.
ಈಗ ಐದನೇ ತಾರೀಕು ಅಂತೇಳಿ ಮೆನ್ಷನ್ ಮಾಡಿ ಹೇಳ್ತಾ ಇದ್ದಾರೆ, ಶನಿವಾರ ಏನೋ ದೊಡ್ಡದಾಗಿ ಭೂಕಂಪ ಆಗುತ್ತೆ ಜಪಾನ್ ಚೈನಾ ಈ ಸೈಡು.
ಹಾ.
ಐದನೇ ತಾರೀಕು ಆಗುತ್ತಾ ಇಲ್ಲ ಇನ್ನೂ ಮುಂದೆ ಆಗು ಆಗ್ಬೋದಾ ಇಲ್ಲ ಯಾವ ಥರ ಯಾವತ್ತು ಆಗ್ಬೋದು, ಏನಾದರೂ ಐಡಿಯಾ ಇದೆಯಾ?
ಹ್ಮ್. ಅದು ನಾನು ಪ್ರಶ್ನೆ ಮಾಡಿ ಕೇಳ್ಬೇಕು ಸರ್, ಇದ್ರಲ್ಲಿ ಈ ಡೇಟಲ್ಲಿ ಆಗೋ ಚಾನ್ಸ್ ಇದೆಯಾ ಅಂತ.
ಹ್ಞೂ.
ಅಂದ್ರೆ ನನಗೆ ಹಿಂದೆನೆ ಹೇಳಿದ್ದಾರೆ ಅದು, ಯಾಕೆಂದ್ರೆ ಜಾ ಇದನ್ನ ಜಾಸ್ತಿ ಆಗುತ್ತೆ ಅಂತ ಮೊದ್ಲೇ ಹೇಳಿದೀವಿ.
ಬಟ್ ಡೇಟ್ ಗೊತ್ತಿಲ್ಲ.
ಆ, ಹೇಳಿದ್ವಿ, ಡೇಟ್ ಗೊತ್ತಿರ್ಲಿಲ್ಲ. ಇವಾಗ ನೀವು ಹೇಳಿರೋ ಡೇಟ್ ನೋಡಿ ಪ್ರ- ಪ್ರಶ್ನೆ ಮಾಡಿ ಕೇಳ್ಬೇಕಾಗತ್ತೆ.
ಓಕೆ. ಹ್ಞೂ.
ಅವ್ರೇನು ಉತ್ತರ ಕೊಡ್ತಾರೆ ಅದ್ರ ಮೇಲೆ ಆ, ನಾನು ಹೇಳ್ಬೇಕಾಗತ್ತೆ.
ಓಕೆ.
ಆ, ಆಮೇಲೆ ಇದು ಆ, ಈ ನಮ್ ಕಡೆ ಸರ್ ಮೊದ್ಲು ಹೇಳಿದ್ವಿ, ಯಾವುದು ಮಂಗಳೂರು ಮತ್ತೆ ಮಹಾರಾಷ್ಟ್ರ ಈ ಕಡೆ ಮಳೆ ಬಿದ್ದು ಈ ಕಡೆ ನೀರ್ ಬರುತ್ತೆ, ಬೆಂಗಳೂರುವರೆಗೆ ಯಾಂಗ್ ಯಾವ ರೀತಿ ಬರ ಬರುತ್ತೆ ಅಂತ ಕೆಲವ್ರಿಗೆ ಡೌಟು.
ಹ್ಞೂ. ಹೌದು. ಹ್ಞೂ
ಇವಾಗ ಅತಿಯಾಗಿ ಮಳೆ ಮೇಘಸ್ಫೋಟ ಆಯ್ತಲ್ಲ, ಆ ರೀತಿ ಆದ್ರೆ ಈ ಕಡೆ ಇದು ನಾ- ನನಗೆ ತೋರಿಸಿರೋ ಪ್ರಕಾರ ಈಗ ಹೇಳಿದ್ನಲ್ಲ ಅದು ಆ, ಬಂಗಾಳ ಕೊಲ್ಲಿ ಅರಬ್ಬಿ ಸಮುದ್ರ ಎರಡು ಬಂದ್ ಜಾಯಿಂಟ್ ಆಗೋದು, ಮಳೆ ನೀರು ಮತ್ತೆ ಆ, ಸಮುದ್ರ ಉಕ್ಕಿ ಆ, ಯಾವ್ದು ಹೇಳಿ ಇವಾಗ ಬರೋದು.
ಹ್ಞೂ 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 ಹ್ಞೂ. ಓಕೆ.
ಅದೇ ರೀತ ಅದೇ ರೀತಿ ಆ ಸಮುದ್ರ ಉಕ್ಕಿ ಬಂದಾಗ ಅರಬ್ಬಿ ಸಮುದ್ರ ಮಳೆ ಮಳೆ ಆಗಿ ಮಂಗಳೂರು ಸೈಡು ಡ್ಯಾಮ್ಗಳೆಲ್ಲ ಭರ್ತಿಯಾಗಿ ಇಲ್ಲಿಗೆ ಬರುತ್ತೆ ನೀರು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದರಲ್ಲಿ ಯಾವುದು ಶೀತಲ ವ್ಯವಸ್ಥೆಯಲ್ಲಿ ಐತೆ ಡ್ಯಾಮು, ಅದು ಒಡೆಯೋ ಚಾನ್ಸ್ ಇದೆ.
ಹ್ಞೂ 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 ಹ್ಞೂ
ಡ್ಯಾಮ್ ಇಂದ ಹೊರಗಡೆ ಬರೋ ನೀರನ್ನು ತೋರಿಸಿದ್ದಾರೆ ನನಗೆ, ಈ ಪ್ರಮಾಣದಲ್ಲಿ ಬರುತ್ತೆ ಡ್ಯಾಮ್ ಇಂದ ಹೊರಗಡೆ ಅಂತ.
ಹ್ಞೂ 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 ಹ್ಞೂ
ಆ, ಆ- ಅದು ಈ ಕಡೆ ನಮ್ ಕಡೆ ಹ್ಮ್, ಅದು ಯಾವಾಗ ಆಗುತ್ತೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಇದು ಮೇಘಸ್ಫೋಟ ಅಂದ್ರಲ್ಲ, ಇದನ್ನ ಸುನಾಮಿ ರೀತಿನೇ ಅಂತ ಹೇಳ್ಬೋದು ಸರ್, ಆ ತರ ತೋರಿಸಿದ್ದಾರೆ ನಾನು ಇವಾಗ ಹೇಳುತ್ತಲ್ಲ.
ಓಕೆ.
ಹ್ಮ್ ಅದನ್ನ ಅದು ಹದಿನೇಳನೇ ತಾರೀಕ್ ಮೇಲೆ ಆಗುತ್ತೆ ಅಂತ ಒಂದು ಡೇಟು ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ನಮ್ಗೊಂಚೂರು ತೋರಿಸ್ತಾರೆ, ಆದ್ರೆ ಆಚೆ ಜಾಸ್ತಿ ದಿನಾನೂ ಆಗ್ಬೋದು, ಅದು ಹೇಳಕ್ ಬರಲ್ಲ.
ಹ್ಞೂ. ಈಗ ಈ ತಿಂಗಳು ಈ ತಿಂಗಳು ಹದಿನೇಳು ಹದಿನೇಳನೇ ತಾರೀಕು ಮೇಲೆ ಮೇಲೆ ಆಗ್ಬಿಡುತ್ತೆ ಅಂತನಾ ಸೂಚನೆ ಅದು ಕೊಟ್ಟೈತೆ?
ಆಗುತ್ತೆ ಅಂತ ಹೇಳಿದ್ದಾರೆ, ಹದಿನೇಳನೇ ತಾರೀಕಿಗೆ ಹೇಳಿದ್ದಾರೆ.
ಓಕೆ.
ಹ್ಮ್ ಅದ್ರ ಮ್ಯಾ- ಅದ್ರ ಆಚೆ ಆಗ್ಬೋದು.
ಹ್ಞೂ ಹ್ಞೂ
ಯಾಕೆಂದ್ರೆ ನಮ್ಮ ಸನಾತನ ಧರ್ಮದ ಕ್ಯಾಲೆಂಡರ್ ಪ್ರಕಾರ ಟೈಮ್ ಲಾಂಗ್ ಹೋಗುತ್ತೆ.
ಹ್ಞೂ
ಆ, ಇದು ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಈಚೆಗೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ.
ಅವ್ರು ಯಾವ ಡೇಟ್ ಕೊಟ್ಟಿದಾರೋ ಗೊತ್ತಿಲ್ಲ, ಹದಿನೇಳನೇ ತಾರೀಕಿಂದ ಆಚೆ ಆಗುತ್ತೆ ಅಂತ ನನ್ನ ಮನಸ್ಸಲ್ಲಿ ಇದೆ ಸರ್.
ನೋಡೋಣ, ಅದು ಕಾದು ನೋಡೋಣ.
ಹ್ಮ್.
ಸೊ ಈಗ ಹೃದಯಾಘಾತಗಳಾಗ್ತಾ ಇರೋದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ?
ಅದು ಏನಂದ್ರೆ ಸರ್, ಇದರಲ್ಲಿ ನಾನಾ ಕಾರಣಗಳಿವೆ.
ಹ್ಮ್
ಈ ಪಂಚಭೂತಗಳಲ್ಲಿ ಎಲ್ಲ ಕಲುಷಿತವಾಗ್ಬಿಟ್ಟಿದೆ.
ಹ್ಮ್
ಕಲುಷಿತ ಅಂದ್ರೆ ಶುದ್ಧವಾದ್ದು ಯಾವುದೂ ಸಿಗ್ತಾ ಇಲ್ಲ ನಮ್ಗೆ.
ಹ್ಮ್
ನಾವು ಮನುಷ್ಯ ಮನುಷ್ಯರು ನಾವು ಮನುಷ್ಯನು ಕೂಡ ಅಶುದ್ಧ ರೂಪದಲ್ಲಿ ಇಟ್ಕೊಬಿಟ್ಟಿದ್ದೀವಿ. ಟೆಕ್ನಾಲಜಿ ಅಂತ ಹೇಳ್ತೀವಲ್ಲ, ಇದ್ರಿಂದ ಕೆಲವು ಒತ್ತಡಗಳು ನಮ್ಮ ಮನುಷ್ಯನ ಜೀವನ ಕ್ರಮನ ಮರ್ತು ಬಿಟ್ಟಿದೀವಿ.
ಹೌದು, ಹ್ಮ್ ಹ್ಮ್
ಯಾವ್ದು ಹೇಳಿ, ನಾವು ಮನುಷ್ಯ ಬದುಕ್ಬೇಕಾದ್ರೆ ಏನ್ ಯಾವ ರೀತಿ ಇರ್ಬೇಕು, ಏನ್ ಮಾಡ್ಬೇಕು ಅದನ್ನ ಈ ಲೈಫಲ್ಲಿ ಮರ್ತು ಬಿಟ್ಟಿದೀವಿ.
ಹೌದು ಹ್ಮ್ ಹ್ಮ್
ಅದರಿಂದ ಹಾರ್ಟ್ ಅಟ್ಯಾಕ್ ಅಥವಾ ಹಾರ್ಟ್ ಫೈಲ್ ಇವೆರಡು ಆಗ್ತವೆ.
ಹ್ಮ್ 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 ಹ್ಮ್
ಹಾರ್ಟ್ ಅಟ್ಯಾಕ್ ಅಂದ್ರೆ ಜಾಸ್ತಿ ಒತ್ತಡ ಅಥವಾ ನಾವು ತಿಂತಕ್ಕಂತ ಆಹಾರ ಜಾಸ್ತಿ ಸೇರಿಸಿ ಜಾಸ್ತಿ ಚಿಂತೆ ಯೋಚನೆ ಮಾಡಿ ಅದು ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಆಗುತ್ತೆ.
ಹ್ಮ್ ಹ್ಮ್
ಅದ್ರ ಜೊತೆ ಕೆಲವು ನಾವು ಮೊದ್ಲೇ ಆಧ್ಯಾತ್ಮಿಕವಾಗಿ ಹೆಂಗ್ ಹೇಳ್ಬೋದು ಅಂದ್ರೆ,
ಹ್ಮ್
ನಾವು ನಮ್ಗೊಂದು ನೆಮ್ಮದಿ ಅಂತ ಹೇಳ್ತೀವಲ್ಲ, ಅದು ಧ್ಯಾನ ವ್ಯವಸ್ಥೆಯಲ್ಲಿ ಬರ ಬಂದು ನಾವು ಅದನ್ನು ನೆಮ್ಮದಿ ತಗೋಬೇಕು.
ಹ್ಮ್ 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 ಹ್ಮ್
ಆಸೆಯಿಂದ ಓಡಿ ನಾವು ನೆಮ್ಮದಿ ತಗೊಳಕ್ಕಾಗಲ್ಲ.
ಹ್ಮ್
ಆಸೆಗಳು ಜಾಸ್ತಿ, ಆಸೆ ದುರಾಸೆ ಅಂತಿರ್ವಲ್ಲ, ದುರಾಸೆ ಬಿದ್ರೆ ಅದು ನೆಮ್ಮದಿ ಎಲ್ಲ ಹೋಗ್ಬಿಡ್ತದೆ.
ಹೌದು, ಹ್ಮ್ ಹ್ಮ್
ಆವಾಗ ಮೈಂಡ್ ಅಲ್ಲಿ ಬೇರೆ ರೀತಿ ನಮ್ಗೆ ಅಟ್ಯಾಕ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಏನಾಗುತ್ತೆ ಅಂತ ಗೊತ್ತಾಗಲ್ಲ. ಒತ್ತಡ ಇವೆಲ್ಲ ಜಾಸ್ತಿ ಆಯ್ತಿದೆ. ಅದಕ್ಕೆ ಆ ಒತ್ತಡದಲ್ಲಿ ಆಹಾರಗಳನ್ನ ಜಾಸ್ತಿ ಸೇವಿಸ್ತೀವಿ.
ಹ್ಮ್
ಆ ಆಹಾರ ಆಹಾರ ಸೇವಿಸ್ತೀವಲ್ಲ, ಅದು ಕೆಮಿಕಲ್ ಆಗಿರುತ್ತೆ. ಇಲ್ದರೆ ಎಣ್ಣೆ ಮಿಕ್ಸಿಂಗ್ ಯಾವ್ದು ಕಲಬೆರಕೆ ಆಹಾರ ಅಂತೀವಲ್ಲ, ಅದ್ರ ಅದು ಬೆರೆತು ಅದರಲ್ಲಿ ನಾವು ಜೀವನ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಕರೆದು ಎಣ್ಣೆ, ಒಂದು ಉದಾಹರಣೆಗೆ ಒಂದು ಅಡಿಗೆ ಎಣ್ಣೆ, ಅದರಲ್ಲಿ ಒಳ್ಳೆ ಪ್ಯೂರ್ ಎಣ್ಣೆ ಸಿಗಲ್ಲ ಇವಾಗ ಶುದ್ಧವಾಗಿ.
ಹೌದು, ಹ್ಮ್
ಅದ್ರಲ್ಲಿ ಸ್ವಲ್ಪ ಕೆಮಿಕಲ್ ಎಲ್ಲದ್ರಲ್ಲೂ ಇದ್ದೇ ಇರುತ್ತೆ. ಇದರಲ್ಲಿ ನಾವು ಒಂದು ಒಂದು ದಿನ ಬಿಟ್ಟು ಅದನ್ನ ಮಡಿಕೊಂಡು ಬೇರೆ ದಿನ ಒಂದ್ ದಿನ ಬಿಟ್ಟು ಸೇರಿಸ್ತೀವಲ್ಲ, ಎರಡು ದಿನ ಮೂರ್ ದಿನ ಮಡಿಕೊಂಡು ಕರ್ದಿರೋ ಪದಾರ್ಥಗಳು,
ಹ್ಮ್ ಹ್ಮ್ ಹ್ಮ್
ಅದು ತುಂಬಾ ಆಯಿಲು ನಮ್ಮ ಅನ್ನನಾಳ ಮತ್ತೆ ನರಗಳಿಗೆಲ್ಲ ಅದು ಸ್ಟಾಕ್ ಆಗಿ ಬ್ಲಡ್ ವರ್ಕ್ ಆಗಲ್ಲ.
ಹ್ಮ್ ಹ್ಮ್
ಬ್ಲಡ್ ವರ್ಕ್ ಆಗಲ್ಲ ಅಂದ್ರೆ ಈಗ ಅಪಧಮನಿ ನಾವು ತಿಳಿದಿರೋ ಪ್ರಕಾರ ಎಡ ಹೃತ್ಕೃ ಕುಷ್ಟಿ, ಬಲ ಹೃತ್ಕೃಷ್ಟಿ ಮತ್ತೆ ಅಪಧಮನಿ ಅಂತ ಹೇಳ್ತೀವಿ.
ಹೌದು.
ಎಡ ಅಪಧಮನಿ, ಬಲ ಅಪಧಮನಿ. ಇವು ಏನಾಯ್ತವೆ ಅಂದ್ರೆ ಅದು ನಾವು ತಿಂತಕರ ತಿಂತೀವಲ್ಲ ಆಹಾರ, ಅದು ಸರಿಯಾಗಿ ಡೈಜೆಸ್ಟ್ ಆಗಲ್ಲ. ಅಲ್ಲಿರೋ ನಮ್ಮ ಸೂಕ್ಷ್ಮ ಜೀವಿಗಳು ನಮ್ಮ ದೇಹದಲ್ಲಿ ಅದನ್ನ ಕೊಳೆ ರೀತಿ ಮಾಡುತ್ತೆ, ಅದು ಶಕ್ತಿ ಕಳ್ಕೊಬಿಡುತ್ತೆ. ಅದ್ರಲ್ಲಿ ಶುದ್ಧ ಶುದ್ಧ ಎರಡನ್ನೂ ಜೀರ್ಣ ಮಾಡೋ ಶಕ್ತಿ ಇರಲ್ಲ. ಆವಾಗ ಏನಾಗುತ್ತೆ, ಈ ಅಶುದ್ಧ ರಕ್ತ ಶುದ್ಧ ಮಾಡ್ಬೇಕಲ್ಲ, ಅಲ್ಲಿ ನಮ್ಮ ಒತ್ತಡಗಳಿಂದ ನಾವು ಮಾಡ್ತಕ್ಕಂಥ ಕೆಲಸ, ಒತ್ತಡ, ಸ್ಮೋಕು, ಇವು ಇವರಿಂದ ಅದು ಮುಚ್ಚೋಗ್ಬಿಡುತ್ತೆ ಹೋಲ್ಗಳು. ಅದು ಹಾರ್ಟ್ ಅಟ್ಯಾಕ್.
ಓಕೆ.
ಆಮೇಲೆ ಇಲ್ಲಿ ನನಗ್ ತಿಳಿದಿರೋ ಪ್ರಕಾರ ಸರ್, ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ ನಾನು, ಆ ವೈ ವೈಜ್ಞಾನಿಕವಾಗೂ ಹೇಳ್ತಾ ಇದ್ದೀನಿ, ಆಧ್ಯಾತ್ಮಿಕವಾಗೂ ಹೇಳ್ತಾ ಇದ್ದೀನಿ. ಆಮೇಲೆ ಆರ್ಟ್ ಫೈಲ್ ಅಂದ್ರೆ ಇವಾಗ ಯೋಚನೆ ಮಾ ಯೋಚನೆ ಇದೆಲ್ಲ ಮಾಡಿ ಜೀವನ ಯಾವ ರೀತಿ ಸಾಗಿಸ್ಬೇಕು ಅನ್ನೋದು ಗೊತ್ತಾಗಲ್ಲ. ಆ ಕುಟುಂಬದ ಮೇಲೆ ಪ್ರೀತಿ ವಿಶ್ವಾಸ ಎಲ್ಲ ಕಳ್ಕೊಬಿಡ್ತೀವಿ. ಯಾಕೆ ಅಂದ್ರೆ ಇವಾಗ ಬರೋ ಸಮಾಜದಲ್ಲಿ ಈ ಇಂಟರ್ನೆಟ್, ಮೊಬೈಲು ಇವ್ರಲ್ಲೆಲ್ಲ ಕೆಲವು ದೃಶ್ಯಗಳು ನೋಡ್ತೀವಿ. ಆ ದೃಶ್ಯಗಳು ಕುಟುಂಬಕ್ಕೂ ವಿರುದ್ಧವಾಗಿರ್ತವೆ ಎಷ್ಟೋ ವಿಷಯ. ಇವಾಗ ಒಂದು ಯಾವ್ದೋ ಉದಾಹರಣೆಗೆ ಯಾವ ಯಾವ್ದೋ ಒಂದು ಫಿಲಂ ನೋಡ್ತೀವಿ ಸರ್, ಅದರಲ್ಲಿ ಯಾರೋ ಒಬ್ರು ಒಂದು ಒಳ್ಳೆ ಸ್ನೇಹಿತೆಯಾಗೋ ಹೆಂಡತಿಯಾಗೋ ಅಥವಾ ತಾಯಿಯಾಗೋ ಆಕ್ಟಿಂಗ್ ಮಾಡಿರ್ತಾರೆ. ಅದೇ ನೆಕ್ಸ್ಟ್ ಫಿಲಮ್ ಅಲ್ಲಿ ಅವರ ಅದೇ ವ್ಯಕ್ತಿ ಅದೇ ಹೀರೋ ಜೊತೆಗೆ ಚೇಂಜ್ ಆಗಿರುತ್ತೆ.
ಹೌದು.
ಹೆಂಡತಿ ಆಗಿ ಆಗಿರೋರು ತಂಗಿಯಾಗಿ ಮಾಡ್ಬಿಡ್ತಾರೆ. ಆವಾಗ ಬೆಳೆ ಹುಡುಗನಲ್ಲಿ ಎಷ್ಟು ಪ್ರಭಾವ ಬೀರುತ್ತೆ ಹೇಳಿ. ಇದು ಸಿಂಪಲ್ ಟಿಕ್ಸ್. ಅಂದ್ರೆ ನಾನು ಯಾವ್ದ್ರ
ಇಲ್ಲ ಇಲ್ಲ ಸರಿ ಇದೆ, ಬಟ್ ಇದು ಸಮಾಜ ಆಕ್ಟಿಂಗ್ ಅಂತೇಳಿ ಅದನ್ನ ಅನ್ಕೋತದೆ, ಬಟ್ ಅದ್ರ ಪ್ರಭಾವ ಹೊರಗಡೆ ಯಾವ ತರ ಬೀರುತ್ತೆ ಅನ್ನೋದನ್ನ
ಮಕ್ಕಳಿಗೆ ಬೀರುತ್ತೆ ಸರ್.
ಹೌದು.
ಅದ್ರಲ್ಲಿ ಇದು ಸರಿನಾ ಅದು ಸರಿನಾ ಅಂತ ಮಕ್ಕಳಿಗೆ ಡಿಸೈಡ್ ಮಾಡೋದು ಅಂತದ್ದು ಅದನ್ನ ಮನೆಯಲ್ಲಿ ಗೊತ್ತಿರಲ್ಲ. ಯಾಕೆ ಗೊತ್ತಿರಲ್ಲ ಅಂದ್ರೆ ಕ್ಲಾಸಿಗೆ ಕಳಿಸ್ತೀವಿ, ಓದು ಅಂತೀವಿ, ಬಂದ್ಮೇಲೆ ಕೆಲ್ಸದವ್ರು ಬಿಡ್ತೀವಿ.
ಹ್ಞೂ
ಅವರು ತಂದೆ ತಾಯಿ ಯಾವ ತರ ಸಂಬಂಧ ಇದೆ, ಅಣ್ಣ ತಂಗಿ ಸಂಬಂಧ ಹೆಂಗಿದೆ, ಇವೆಲ್ಲ ಹೃದಯದಲ್ಲಿ ಚಿಕ್ಕ ಮಕ್ಕಳಿಂದ ಬರಬೇಕು, ಅದು ಬರಲ್ಲ.
ಹ್ಞೂ ಹೌದು, ಹೆಚ್ಚು ಕಮ್ಮಿ ಆಗುತ್ತೆ.
ಆವಾಗ ಅವ್ರಿಗೆ ಹೆಂಗ್ ಬೆಳಿಬೇಕು ಅಂತ ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಈ ದೊಡ್ಡವರಾದಾಗ ಅವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ, ಒಂದ್ ಕೆಲಸ ಮಾಡ್ತಾರೆ, ಅವ್ರಿಗೆ ಗೊತ್ತಿ ಇದು ಈ ತರ ಇತ್ತಲ್ಲ ಜೀವನ, ಇದೇ ಸರಿ ಅಂದ್ಬಿಟ್ಟು ಲೈಫನ್ನ ಹಂಗ್ ತಗೊಂಡ್ ಹೋಗ್ತಾರೆ.
ಹ್ಞೂ ಓಕೆ, ಅದ್ರ ಬಗ್ಗೆ ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ.
ಒಂದು ಮದುವೆ.
ಸೊ ಈಗ ಮೇಯ್ನಾಗಿ ಹಾರ್ಟ್ ಅಟ್ಯಾಕ್ ಹೆಚ್ಚಾಗ್ತಾ ಇರೋದಕ್ಕೂ ಆಹಾರ ಪದ್ಧತಿ ಕಾರಣ ಒಂದು, ನೀವು ಹೇಳ್ತಾ ಇರೋ ಪ್ರಕಾರ.
ಹ್ಮ್ ಹ್ಮ್ ಒಂದು ಭಾವನೆಗಳ ಕಾರಣ ಸರ್.
ಸೊ ಯೋಚನೆ, ಟೆನ್ಷನ್ ಲೈಫ್.
ಹ್ಮ್ ಭಾವನೆಗಳ ಕಾರಣ.
ಹ್ಞೂ
ಈ ಭಾವನೆ ಜಾಸ್ತಿ ಪ್ರಚಾರಕ್ಕೆ ಹೋಗಿ ಆಹಾರ ರಾಸಾಯನಿಕ ಕೆಮಿಕಲ್ ಇಂದ ನಮ್ಮ ದೇಹನೂ ಹಾಳಾಗುತ್ತೆ.
ಹ್ಞೂ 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 ಹ್ಞೂ
ಈ ಕಲಿ ಎಲ್ಲೆಲ್ಲಿ ಪ್ರಭಾವ ಬೀರದ ಬೀರವ್ರೆ ಅಂತ ನಮ್ಮ ಸನಾತನ ಧರ್ಮದಲ್ಲಿ ತಿಳ್ಕೊಂಡಿರೋರ್ಗೆಲ್ಲ ಗೊತ್ತು.
ಹ್ಞೂ
ಅದರಲ್ಲಿ ಏನಂದ್ರೆ ಇವಾಗ ಮದ್ಯ ಅಲ್ಲಿ ಇರ್ತಾರೆ.
ಹ್ಞೂ ಹ್ಞೂ
ಈಗ ಸುಮ್ ಸುಮ್ನೆ ಒಂದು ಟೈಮ್ ಪಾಸ್ಗೆ ಕೆಲವು ನಮ್ಗೆ ಜೀವನಕ್ಕೆ ಹತ್ರ ಇಲ್ದ ವಿಷಯಗಳನ್ನ ಮಾತಾಡ್ತಾ ಇರ್ತೀವಲ್ಲ,
ಹ್ಞೂ ಹ್ಞೂ
ಅಲ್ಲಿ ಇರ್ತಾರೆ. ಜೂಜು ಕಟ್ಟೆ ಅಂತ ಇದೆಯಲ್ಲ, ಅಲ್ಲಿ ಇರ್ತಾರೆ.
ಹ್ಞೂ ಹ್ಞೂ
ಈ ಇವೆಲ್ಲ ಇದು ಕಲಿ ಪ್ರಭಾವ.
ಹ್ಞೂ
ಇವರು ಇವು ಏನ್ ಮಾಡ್ತವೆ ಅಂದ್ರೆ ಇವಾಗ ಇದ್ರ ಜೊತೆ ಸೇರ್ಕೊಂಡಾಗ ಆಧ್ಯಾತ್ಮಿಕವಾಗಿ ನಮ್ಮ ಕಲಿ ಪ್ರಭಾವ ಸೇರಿ ಅವು ಈ ತರ ತೊಂದರೆಗೆ ಈಡಾಗ್ತೀವಿ ಸರ್.
ಹ್ಞೂ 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 ಓಕೆ.
ಯಾವುದು ಹಾರ್ಟ್ ಅಟ್ಯಾಕ್.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಹಂಗ ಹಂಗೂ ಆಗುತ್ತೆ ಇದು.
ಹ್ಞೂ
ನನಗ್ ತಿಳಿದಿರೋ ಪ್ರಕಾರ ಹೇಳ್ತಾ ಇದ್ದೀನಿ ಸರ್.
ಓಕೆ, ಈಗ ನೆಕ್ಸ್ಟ್ ಇನ್ನೇನಾದರೂ ಬೇರೆ ಸೂಚನೆಗಳೇನಾದರೂ ಸಿಕ್ಕಿದೆಯಾ ಇದು ಬಿಟ್ಟು?
ಹ್ಮ್ ಅದೇ ಇದು ನನಗ್ ತೋರ್ಸಿರೋದು ಸುನಾಮಿ ಅಂತಾನೆ ಹೇಳ್ಬೋದು ಸರ್ ಇದನ್ನ.
ಹಾಂ, ಮೇಘ ಸ್ಫೋಟ
ಹ್ಮ್ ಹ್ಮ್ ಮೇಘ ಸ್ಫೋಟ, ಆಮೇಲೆ ಸಮುದ್ರ ಆ ಕಡೆ ಈ ಕಡೆ ನೀರ್ ಬರೋದು ತೋರ್ಸಿದ್ದಾರೆ.
ಹೆಚ್ಚಾಗುತ್ತೆ, ಮೇಘ ಸ್ಫೋಟ ಹೆಚ್ಚಾಗುತ್ತೆ. ಹಾಂ ಹಾಂ
ಅದು ಸುತ್ತಕೊಂಡು ಹೋಗಿ ಸಮುದ್ರ ಸೇರೋದು ಈಗ ಹೇಳಿದೀನಿ.
ಹ್ಞೂ ಹ್ಞೂ
ಇದು ಹದಿನೇಳನೇ ತಾರೀಕ್ ಮೇಲೆ ಆಗುತ್ತೆ, ಒಂದು ಡೇಟು ತೋರ್ಸಿದ್ದಾರೆ.
ಹ್ಞೂ ಓಕೆ.
ಹ್ಮ್
ಸೊ ನೋಡೋಣ ಕಾದು, ಈ ತಿಂಗಳು ಹದಿನೇಳು ಅಂದಮೇಲೆ ಸೊ ಹತ್ರನೇ ಇದ್ದೀವಿ.
ಹ್ಮ್
ಸೊ ಅದು ನೋಡಿ, ಅದು ಆ ದಿನಗಳಲ್ಲಿ ಹೆಚ್ಚು ಕಮ್ಮಿ ಏನಾಗುತ್ತೋ ಅದನ್ನು ಅಬ್ಸರ್ವ್ ಮಾಡ್ಕೊಂಡು ಸೊ ನೆಕ್ಸ್ಟು ನಾವು ಮತ್ತಿನ್ನೇನಾದರೂ ನಿಮ್ಗೆ ಸೂಚನೆ ಸಿಕ್ಕಿದ್ರೆ ಮತ್ತೆ ಮಾತಾಡೋಣ.
ಹ್ಮ್ ಹ್ಮ್ ಆಯ್ತು ಸರ್.
ಓಕೆ, ನಮಸ್ಕಾರ.
ಹ್ಮ್ ನಮಸ್ತೆ ಸರ್.
ನಮಸ್ಕಾರ. ಓಕೆ, ಸೊ ವೀಕ್ಷಕರೇ, ರಾಜು ಅವರು ಬಿಫೋರೇ ಹೇಳಿದರು ಚೈನಾದಲ್ಲಿ ದೊಡ್ಡದಾಗಿ ಭೂಕಂಪ ಆಗುತ್ತೆ ಅಂತ. ಸೊ ಈಗ ನಾನು ಕೆಲವು ನ್ಯೂಸ್ ಚಾನಲ್ಗಳಲ್ಲಿ ನೋಡಬೇಕಾದ್ರೆ ಐದನೇ ತಾರೀಕು ಬಾಬಾ ವಾಂಗಾ ಅವರು ತಿಳಿಸಿರೋ ಪ್ರಕಾರ ಜುಲೈ ಐದಕ್ಕೆ ದೊಡ್ಡದಾಗಿ ಭೂಕಂಪ ಆಗುತ್ತೆ.
ಚೈನಾ, ಜಪಾನ್, ಸೊ ಈ ಭಾಗದಲ್ಲಿ ಅಂತ. ಸೊ ಅದನ್ನು ನೋಡ್ತಾ ಇದ್ದಾಗ ನನಗೆ ರಾಜೀವ್ ಅವರು ಹೇಳಿದ್ದು ಅಲ್ಲಿ ಆಗುತ್ತೆ ಅಂತ ಹೇಳಿದ್ರಲ್ಲ, ಸೊ ಹಾಗಾಗಿ ಅವರನ್ನು ಮಾತಾಡ್ಸಿದ್ದು. ನೋಡೋಣ ಐದನೇ ತಾರೀಕು ಕಾದು. ಸೊ ಮತ್ತು ಈ ರಾಜೀವ್ ಅವರು ಹದಿನೇಳನೇ ತಾರೀಕು ಹೇಳಿದ್ದಾರೆ ಮೇಘ ಅಂದರೆ ಮೋಡ ಸ್ಫೋಟ ಆಗೋದು, ಹಾನಿ ಆಗೋ ಥರ ವಿಚಾರ. ಕಾದು ನೋಡೋಣ. ಅಲ್ಲೇನಾದರೂ ಹೆಚ್ಚು ಕಮ್ಮಿ ಆಯಿತು ಇಲ್ಲ ಇನ್ನೇನಾದರೂ ಅಪ್ಡೇಟ್ಸ್ ಇತ್ತಂದರೆ ಮತ್ತೆ ಅವರನ್ನು ಮಾತಾಡಿಸ್ತೀನಿ. ನಮಸ್ಕಾರ.